ರಗ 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 ಕಗ್ಗರ ಚರ್ಮ, ತೀರನಾಲ್ ಕುರಿ ನೆತ್ತರ ಪರ್ವ, ಅಸಲಿ ಆಟ ಇವಾಗ ಶುರು. चलते उसको आग कहते हैं, जाते उसको राग कहते हैं, वो हम दिखला तो शकुनी शकुनी मामा कहता है। ಬಂಡಿಯ ನಡೆ ಚಂದ, ಮಿಂಡಿಯ ನುಡಿ ಚಂದ. ಬಂಡಿಯ ನಡೆ ಚಂದ, ಮಿಂಡಿಯ ನುಡಿ ಚಂದ, ಕೊಂಡಿಯನು ಚಂದಾರ ಸಿಂಗೇ ಜಾರಗ ಮಿಂಡನೇ ಚಂದ ಸರ್ವಜ್ಞ. ಈ ದೌಲತ್ತಿನ ದುನಿಯಾದಲ್ಲಿ ಎರಡು ಕ್ಲಾಸ್ ಜನಗಳು, ಬದುಕೋ ಜನ, ಸಾಯೋ ಜನ ಅಂತ. ಬದುಕೋಕ್ಕೋಸ್ಕರ ಸಾಯೋ ಜನ, ಸಾಯೋಕ್ಕೋಸ್ಕರ ಬದುಕಿರೋ ಜನ. ಬದುಕಿರ್ಬೇಕಾದ್ರೆ ಸತ್ತಿರೋ ಜನ, ಸತ್ ಮೇಲೆ ಬದುಕೋ ಜನ. ಬದುಕೋಕ್ಕೋಸ್ಕರ ಸಾಯಿಸೋ ಜನ, ಸಾಯಿಸಕ್ಕೋಸ್ಕರನೇ ಬದುಕಿರೋ ಜನ. ಈ ಬದುಕು ಸಾವು, ಸಾವು ಬದುಕು ಅನ್ನೋ ಜಂಜಾಟದಲ್ಲಿ ನನ್ನಂತವನು ಹೆಂಗಿರ್ತಾನ ಗೊತ್ತಾ? ನಟ ಭಯಂಕರವಾಗಿರ್ತಾನ. ಇದೆ. ಈ ಪ್ರಪಂಚದಲ್ಲಿ ಯಾವ ರೂಲ್ಸ್ ಫಾಲೋ ಮಾಡ್ಬೇಕನ್ನೋದೇ ಕನ್ಫ್ಯೂಷನ್. ಎಂಬತ್ತು ವರ್ಷದ ಮುದುಕ ಡೈಲಿ ಬೀಡಿ ಹೊಡ್ಕೊಂಡು ಫುಲ್ ಬಾಟಲ್ ಎತ್ಕೊಂಡು ಆರಾಮಾಗಿರ್ತಾನ. ಆದ್ರೆ ಇಪ್ಪತ್ತು ವರ್ಷದ ಹುಡುಗ ಏನು ದುರಭ್ಯಾಸ ಇಲ್ಲದೆ ದಢಾರಂತ ಹಾರ್ಟ್ ಸತ್ತು ಹೋಗ್ಬಿಡ್ತಾನ. ಹಲ್ಕಗಳು, ಗೂಂಡಗಳು, ರೌಡಿಗಳು ದುಡ್ಡುಗಳನ್ನೆಲ್ಲ ಖರ್ಚು ಮಾಡ್ಬಿಟ್ಟು ದೊಡ್ಡ ದೊಡ್ಡ ನಾಯಕರಾಗಿ ಲೈಫ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ. ಅದೇ ಪಾಪ ರೈತರು ಹೊಲ ಗದ್ದೆಯಲ್ಲಿ ನೇಣಾಕೊಂಡು ಸಾಯ್ತಾ ಇದ್ದಾರೆ.
ಹೇ ಹೇ, ಈ ದುನಿಯಾದಲ್ಲಿ ಯಾವ ರೂಲ್ಸು ಫಾಲೋ ಮಾಡಕ್ ಹೋಗ್ಬೇಡ. ಯಾಕಂದ್ರ ಜನ ಬಿದ್ರು ಕುಡಿದು ಬಿದ್ದಾನು ಈ ಪ್ರಪಂಚದೊಳಗೆ ಸಾಚ ಆಗಕ್ ಪ್ರಯತ್ನ ಮಾಡಕ ಹೋಗ್ಬೇಡ. ನನ್ನ ಹಾಗೆ ವಿಲ್ಲನ್ನಾಗೆ ಉಳಿದು ಬಿಡ. ಹೇ ಹೇ, ತುಕಾಲಿ ನನ್ನ ಮಕ್ಕಳಿಗೆಲ್ಲ ಸಲಿಗೆ ಕೊಟ್ರೆ ತಲೆ ಮೇಲೆ ಕುತ್ಕೊಂಡು ಬಿಡ್ತಾರಂತ. ಅಂತದ್ರೊಳಗೆ ಕಲಿಯುಗದ ಜನ ಯಾವ ಲೆಕ್ಕ ರೀ? ಇಂದು ಇಂದು ಬಸವ ಜಯಂತಿ. ಈ ಬಸವ ಜಯಂತಿ ನಿಮಿತ್ತವಾಗಿ ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಬರುವ ಸಾವಿರಾರು ಹೆಣ್ಣುಗಳಲ್ಲಿ ಎದ್ದು ಕಾಣುವ ನನ್ನ ಸುರಸುಂದರಿ ಕಾಂಚನ. ಏನವಳ ಸೌಂದರ್ಯ, ಏನವಳ ರೂಪ! ಹೇ ಕಾಂಚನ, ನಿನ್ನ ಈ ಅಳಕು ಪಳಕು ತೊಳಕು ಪುಲಕನ್ನು ನೋಡಿ ಪುಲಕದೇ ತುಳುಕುತ್ತಿರುವ ಕೊಳಕೆಂಬ ಕಾಮಕ ಶೇಖ ಪಳ ಕುಡಿದು ಕಾದು ಕೆಂಡವಾಗಿದೆ ನನ್ನ ಕಪಾಲ ಕಾಂಚನ. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ ಕಾಂಚನ ಇನ್ನು ಏಕೆ ಬರಲಿಲ್ಲ ಇವಳು? ಛೇ, ಈ ಹುಡುಗಿರಿಗೆ ಟೈಮ್ ಸೆನ್ಸ್ ಅನ್ನೋದೇ ಇರುವುದಿಲ್ಲ.
ಅಲ್ಲ ಮೋಹನ್, I'm sorry.
ಹಾ ಹಾ, ಇಂಗ್ಲಿಷ್ನವರು ಇದೊಂದು ಪದ ಬಿಟ್ಟು ಹೋಗಿ ನಿನ್ನಂತ ಹುಡುಗಿರಿಗೆ ಉಪಕಾರ ಮಾಡಿದ್ದಾರೆ ನೋಡು. ಅದೇನೇ ತಪ್ಪು ಮಾಡಿದ್ರೆ ಸಾರಿ ಅಂದ್ರೆ ಮುಗಿದೋಯ್ತಲ್ಲ.
ಹಾಗೇನಿಲ್ಲ, ನನ್ನ ತಂದೆಯ ಗೆಳೆಯನ ಮಗನ ಮದುವೆ ಇತ್ತು, ಅದಕ್ಕಾಗಿ ನನ್ನ ಇವತ್ತೇ ಕರೆದುಕೊಂಡು ಹೋಗ್ತಾ ಇದ್ರು. ಅದಕ್ಕಾಗಿ ನನ್ನ ತಂದೆಗೆ ಟೈಮ್ ಇದನ್ ಮಾಡ್ಬಿಡುದು ಒಂದ್ ಸ್ವಲ್ಪ ಲೇಟ್ ಆಯ್ತು. I'm sorry. ಮತ್ತೇನು ವಿಶೇಷ?
ಹೇ ಕಾಂಚನ, ಎಲ್ಲವೂ ನಿನ್ನದೇ ವಿಶೇಷ. ಅದು ಅಲ್ಲಿ ನೋಡು, ಆ ಜೋಡಿ ಹಕ್ಕಿಗಳು ಒಂದಕ್ಕೊಂದು ಹೇಗೆ ಮುತ್ತು ಕೊಡುತ್ತಿವೆ. ಆ ಚಿಟ್ಟೆಗಳು ನೋಡು, ಒಂದನ್ನೊಂದು ಸ್ಪರ್ಶಿಸಿ ಅದೆಷ್ಟು ಅಕ್ಕರೆಯಿಂದ ಸಂತೋಷ ಪಡುತ್ತಿವೆ. ಅಲ್ಲಿ ನೋಡು ಕಾಂಚನ, ಆ ಗಿಡಕ್ಕೆ ಬಳ್ಳಿ ಎಂದು ಸೊಂಪಾಗಿ ಸುತ್ತುವರೆದು ಮುತ್ತಿನ ಆಲಿಂಗನದಲ್ಲಿ ಮಗ್ನವಾಗಿದೆ ಎಂದು.
ಹೌದು, ಹಾಗೆ ನಮ್ಮ ಪ್ರೀತಿಯನ್ನು ಮುಗುವಸಾಗಲಿ. ಏನಂತೀರ?
ಹೇ ಕಾಂಚನ, ಬರ್ತಾ ಬರ್ತಾ ನೀನು ಕವಿಗಾರ್ತಿ ಆಗ್ತಿದ್ದೀಯ ಅಲ್ವೇ?
ಏಕೆ ಆಗ್ಬಾರ್ದೇನು?
ಎಷ್ಟು ಚೆನ್ನಾಗಿ ಮಾತನಾಡ್ತೀಯ ನೋಡು. ಹೇ ಕಾಂಚನ, ಅದಿರ್ಲಿ, ನಮ್ಮ ಮದುವೆ ವಿಷಯ ಬಗ್ಗೆ ನಿಮ್ ತಂದೆಯವ್ರ ಹತ್ರ ಮಾತನಾಡು ಅಂತ ಹೇಳಿದ್ನಲ್ಲ.
ಅದು ಮೋಹನ್, ನನಗೆ ತುಂಬಾ ಭಯ ಆಗ್ತದೆ. ನೀವೇ ಒಂದು ಸಾರಿ ಮಾತನಾಡ್ತಾರೆ.
ಆಯ್ತು ಕಾಂಚನ, ನಾನೇ ಹೇಳ್ತೇನೆ ಬಿಡು. ಎರಡು ದೇಹ ಒಂದೇ ಜೀವದಂತಿರುವ ನಾವು ಹೀಗೆ ಸಾಗೋಣ. ನಮ್ಮ ಬದುಕು ಪ್ರೀತಿಯ ಸಂಗೀತಮಯವಾಗಿರ್ಲಿ. ಹಾ ಕಾಂಚನ, ಇನ್ನೊಂದು ವಿಚಾರ, ಯಾವುದೇ ಕಾರಣಕ್ಕೂ ಎಂತದೇ ಪ್ರಸಂಗ ಬಂದ್ರು ನಮ್ಮ ಪ್ರೀತಿ ಮುರಿದು ಹೋಗ್ಬಾರ್ದು.
ಏನು? ಹೌದು.
ಅದೇನೇ ಆದ್ರೂ ಒಟ್ಟಿಗೆ ಬಾಳೋಣ, ಒಟ್ಟಿಗೆ ಬದುಕೋಣ, ಸಾಯುವುದಾದರೆ ಒಟ್ಟಿಗೆ ಸಾಯೋಣ.
ಮೋಹನ್, ನೋಡಿ ಮೋಹನ್, ಸಂತೋಷ ಸಮಯದಲ್ಲಿ ಹೀಗೆಲ್ಲ ಮಾತನಾಡಬಾರ್ದು, ಸಂತೋಷವಾಗೇ ಇರಬೇಕು.
ಕಾಂಚನ, ಇಂದು ನಾವು ಈ ನಿಸರ್ಗದ ಮಡಿಲಲ್ಲಿ ಜೋಡಿ ಹಕ್ಕಿಗಳಲ್ಲವೇ?
ಹೌದು.
ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದ್ರೂ ಹಾಡಬಾರ್ದೇಕೆ?
ಆಯ್ತು, ಆಗಲಿ.